ನಾವು ಕನ್ನಡಿಗರಲ್ಲವೋ? ವಿಶಾಲ ಹೃದಯದವರು ನಾವು. ಕನ್ನಡ ಚಿತ್ರಗಳಿಂದ ಬೇರೆ ಭಾಷೆ ಚಿತ್ರಗಳು ಜಾಸ್ತಿ ನೋಡ್ತೀವಿ ಜಡ್ಜಮ್ಮ. ಹಂಗೆ ಆಗಬಾರ್ದಲ್ಲವೋ? ನಾವು ನಿಜವಾದ ವಿಶಾಲ ಹೃದಯದವರಾಗಬೇಕಲ್ಲವೋ? ಓಕೆ, ಇದು ಬರೀ ಕನ್ನಡಿಗರಿಗಲ್ಲಪ್ಪ, ಎಲ್ಲರಿಗೂ ಹೇಳ್ತಿರೋದು. ಇಲ್ಲಿರೋರೆಲ್ಲ ಕನ್ನಡಿಗರೇ. ತೆಲುಗು ಅವರು, ತಮಿಳವರು, ಹಿಂದಿಯವರು ಎಲ್ಲ ಕರ್ನಾಟಕದಲ್ಲಿ ಇದ್ರೆ ಅವರೆಲ್ಲ ಕನ್ನಡಿಗರೇ. ಓಕೆನಾ? ಓಕೆ, ఎలా ఉంది ಡೈಲಾಗ್? நல்லா இருக்கா? ಅಚ್ಚಾ ಹೇ? Thank you. Super super sir.
Super super sir, thank you, thank you very much. ನೀವು ಬಂದ್ಮೇಲೆ ಜೋಶೇ ಹೆಚ್ಚಾಯ್ತು. ನೀವು ಹೇಳಿದಾಗೆ ಕನ್ನಡಿಗರು ವಿಶಾಲ ಹೃದಯಗಳು. ಬೇರೆ ಭಾಷೆ ಸಿನಿಮಾಗಳನ್ನ ನೋಡ್ಲಿ, ಬಟ್ ಕನ್ನಡ ಸಿನಿಮಾಗಳನ್ನ ಗೆಲ್ಸಿ ಆಮೇಲೆ ಮಿಕ್ಕಿದ್ದು ಅಂತ ಹೇಳಿದ್ದಾರೆ. ನೀವು ಹೇಳಿದ್ಮೇಲೆ ಮುಗೀತು ಸರ್. ಅವರು ನೀವು ಹೇಳಿದ ಮಾತುಗಳನ್ನ ಕೂಡ ಫಾಲೋ ಮಾಡ್ತಾರೆ. Thanks a lot sir. ನಮ್ಮ ಕಾರ್ಯಕ್ರಮದುದ್ದಕ್ಕೂ ಒಂದ್ ಸ್ವಲ್ಪ ಹೊತ್ತು ಭಾಗವಹಿಸ್ಬೇಕು ಅಂತ ಕೇಳ್ಕೊಳ್ತೀನಿ ಸರ್. ಈಗ ನೆಕ್ಸ್ಟ್ ರ್ಯಾಂಪ್ ವಾಕ್ ಇದೆ, ದಯಮಾಡಿ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ನೋಡ್ಬೇಕು ಅಂತ ವಿನಂತಿಸ್ಕೊತೀನಿ.